ಸಮಾಜದ ಮೇಲೆ ವಿಜ್ಞಾನ ತಂತ್ರಜ್ಞಾನದ ಪ್ರಭಾವ ದಿನದಿಗೆ ಹೆಚ್ಚಾಗುತ್ತಿದೆ ನೀವು ಬೆಳಗ್ಗೆ ಎದ್ದ ಸಮಯದಿಂದ ಮಲಗುವ ಸಮಯದ ಬರಗು ಮಾಡುವ ಎಲ್ಲಾ ಕೆಲಸಗಳ ಪಟ್ಟಿಯನ್ನು ತಯಾರಿಸಿದರೆ ತಯಾರಿಸಿದ ವಿಮರ್ಶಿಸಿದರೆ ನಿಮಗೇ ಅರ್ಥವಾಗುತ್ತದೆ ಎಷ್ಟು ಪ್ರಭಾವವಾಗಿದೆ ವಿಜ್ಞಾನ ತಂತ್ರಜ್ಞಾನ ಒಂದು ದೇಶದ ಆರ್ಥಿಕ ಪ್ರಗತಿಗೆ ಬೇಕಾದಂಥ ಎಂಜಿನ್ಗಳು ಅದರ ವಿಷಯ ಸ್ವಲ್ಪ ಹೇಗೆ ಬಂದ್ವಿ ಇಲ್ಲಿಗೆ ಎಷ್ಟು ಪ್ರೋ ಪ್ರೋಗ್ರೆಸ್ ಮಾಡಿದ ಸ್ವಲ್ಪ ವಿಷಯ ಹೇಳೋಣ ಇಫ್ ಯು ಲುಕ್ ಬ್ಯಾಕ್ ಫರ್ ದಿ ಲಾಸ್ಟ್ ಹಂಡ್ರೆಡ್ ಇಯರ್ಸ್ ಆಲ್ಸೋ ದಿ ಡೆವಲಪ್ಮೆಂಟ್ ಇನ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಹ್ಯಾಸ್ ಬಿನ್ ಕಂಟಿನ್ಯೂಸ್ಲಿ ಆಕ್ಸಲರೇಟಿಡ್ ಅಂಡ್ ಕ್ರಿಯೇಟೆಡ್ ವಾಟ್ ಒನ್ ವುಡ್ ಕಾಲ್ಡ್ ಟೆಕ್ನಾಲಜಿ ಮಾರ್ಬಲ್ಸ್ ಕಮ್ಯುನಿಕೇಶನ್ಸ್ ತಗೊಳ್ಳಿ ಪ್ರಾರಂಭದಲ್ಲಿ ಮಾರ್ಕೋನಿ ವೈರ್ಲೆಸ್ ಸಟ್ಟಿ ಉಪಯೋಗಿಸ್ತಿತ್ತು ಅನಂತರ ಗ್ರಾಂ ಬೆಲ್ನ ಟೆಲಿಫೋನ್ ಬಂತು ಈಗ ಸ್ಯಾಟಲೈಟ್ ಕಮ್ಯುನಿಕೇಶನ್ ಅಂತೀವಿ ಮೈಕ್ರೋವೇವ್ ಕಮ್ಯುನಿಕೇಶನ್ಸ್ ಅಂತೀವಿ wireless communication wireless and microwave has become a standard and created the cell phone And look at the kind of self connectivity cell phone provides partly cell phone cell phone is not mere phone we all know it is much more than a phone computers the world there are big computers, very powerful computers, tiny computers, again a tiny very powerful computers, laptops, uh, desktops, tablets. And we have also started interconnecting computers. One computer on the computer, we had communication. Model. ಟಿಪ್ಸ್ ನಾವು ಬೆರ ಕೊನೆಯಲ್ಲ ಎಲ್ಲ ಇನ್ಫಾರ್ಮೇಶನ್ ಬರುವ ಗೂಗ್ಲಿಂಗ್ ನೆಟ್ ಸರ್ಫಿಂಗ್ ಹೆಚ್ಚು ಕಡಿಮೆ ಎಲ್ಲರ ದಿನಚರಿಯ ಒಂದು ಕೆಲಸ ಬೆಳಗ್ಗೆ ಆದ್ರೆ ಮೊದಲು ನೋಡೋದು ಕಂಪ್ಯೂಟರ್ ರಾತ್ರಿ ಮರಕೊಳ ಮೊದಲು ನಾವು ಕಂಪ್ಯೂಟರ್ನ ಬೇರೆ ಎಲ್ಲರೂ ಒಂದೇ ಕಡೆ ಕೂತಿದ್ರು ಎಲ್ಲಾರು ಚಿಕ್ಕ ಚಿಕ್ಕ ಮಕ್ಕಳು ಆ ಕಂಪ್ಯೂಟರ್ ನೋಡ್ತಾರೆ ಹೊಡೆದು ಬೇರೆಯವ್ರ ಮಾತು ಕೇಳೋದ್ ಅಷ್ಟು ಪ್ರಭಾವಶಾಲಿಯಾಗಿ ಇನ್ನು ನೋಡಿ ರೋಬಾಟಿಕ್ಸ್ ವಿಡ್ ಆಲ್ ಕೈಂಡ್ಸ್ ಆಫ್ ರೋಬೊಟ್ಸ್ ರೋಬಟ್ಸ್ ಫಾರ್ ಇಂಡಸ್ಟ್ರಿಯಲ್ ಅಪ್ಲಿಕೇಶನ್ ರೋಬೋಟ್ಸ್ ಟು ವರ್ಕ್ ಇನ್ ಎ ವೆರಿ ಡೇಂಜರಸ್ ಎನ್ವೈರನ್ಮೆಂಟ್ హౌస్ హోల్డ్ రోబాట్స్ ఇంకా దశకే మన మనయలు రోబాట్ ఉపయోగ సంభవించేసర్స్ ఇన్ ఇండస్ట్రీ అప్లకేషన్ లెజర్స్ వర్క్ కమ్యునన్ మాత్ర అలాజర్స్ కెన్ పర్ఫార్మ్ ఎ వెరి డెలికేట్ आई सर्जरी का लसिक सर्जरी इन नोडे विज्ञान व्हाट हैज हैज डन टू आवर फेवरेट टॉय ऑटोमोबाइल कार इट इज डे बाय डे बिकमिंग मोर एंड मोर सोफिस्टिकेटेड इट हैज डजंस ऑफ व्हाट आर कॉल्ड सेंसर्स डजंस ऑफ कॉल्ड डिजिटल कंट्रोलर्स

speed which is greater than the speed of sound. you know, we have space spacecrafts. and sa satellites are lost all over the place. satellites for many applications. T satellites are the tv, in la communication, in la remote sensing, earth resource monitoring, defense, security monitoring. They all do a satellite communication

In the Kalame century, we might even start human colonies on moon. By 1950, by the time some of you people become graduates or start working, there will be colonies on the moon. These projections are not very In there may be even colonies on Mars. ಅಂಗಾರಕದಲ್ಲಿ ಕೂಡ ಯುವನ್ ಕಾಲೇಜ್ ಇರುವುದು ಈಗ ಸ್ಯಾಟಲೈಟ್ ಎಲ್ಲ ಬರ್ನ್ ಸ್ಪಾಟ್ ಇಸ್ ಕಾಲ್ಡ್ ಕೆಮಿಕಲ್ ಫ್ಯೂಯಲ್ ಆ ಬೆಂಕಿ ನೋಡ್ತಿರಲಿಲ್ಲ ನೀವು ಸ್ಯಾಟಲೈಟ್ ಬಂದಾಗ ಅದು ಬರೋದೆಲ್ಲ ಕೆಮಿಕಲ್ ಫ್ಯೂಯಲ್ ನೈಟ್ರಿಕ್ ಆ್ಯಸಿಡ್ ಇನ್ನು ಏನೇನು ನೈಟ್ರಿ ಪರ್ಕೊಲೈಟ್ಸ್ ಅಂಡ್ ಸೊ ಈಗ ಇನ್ನು ಫಸ್ಟ್ ಥರ ಫ್ಯೂಯಲ್ ಬರ್ತಾ ಇದೆ ಲೇಸರ್ A laser fuel of the laser fuel of the light propulsion can take you to 10% of the speed of light. Perhaps going to Mars will take three hours rather than three years. This is what is technology. In our day, you have drones.

ವೈಲ್ಡ್ ಲೈಫ್ ಫೋಟೋಗ್ರಫಿಂಡ್ ವೈಲ್ಡ್ ಲೈಫ್ ಮಾನಿಟರಿಂಗ್ ಎನ್ವೈರ್ಮೆಂಟಲ್ ಮಾನಿಟರಿಂಗ್ ಕ್ರೌಡ್ ಕಂಟ್ರೋಲ್ ಅಂಡ್ ಕ್ರೌಡ್ ಮಾನಿಟರಿಂಗ್ ಇಂಟೆಲಿಜೆನ್ಸ್ ಗ್ಯಾದರಿಂಗ್ ಡೆಲಿವರಿಂಗ್ ಅಮೆಜಾನ್ ಡ್ರೋನ್ಸ್ ಮನೆ ಮನೆಗೂ ಡೆಲಿವರಿ ಮಾಡ್ತಾರಂತೆ ಅಮೆರಿಕ ಈಗ ಇಂಡಿಯಾಲೇ ಬೆಂಗಳೂರಿನಲ್ಲೇ ಒಂದು ಕಂಪನಿ ಇದೆ ಅದು ಆರ್ಗನ್ಸ್ ಟ್ರಾನ್ಸ್ಪ್ಲಾಂಟ್ ಮಾಡೋಕ್ಕೆ ಇಂಡಿಯಾ ಬೆಂಗಳೂರಿನಲ್ಲಿ ಟ್ರಾಫಿಕ್ ಅಲ್ಲಿ ಆರ್ಗನ್ಸ್ ತಗೊಂಡು ಹೋಗೋದು ಬಹಳ ಕಷ್ಟ ಗ್ರೀನ್ ಕಾರ್ಡ್ ಕ್ರಿಯೇಟ್ ಮಾಡ್ತಾ ಹೋಗ್ತಾ ಇದ್ದಾರೆ ಈಗ ಅದರ ಕಂಪನಿ ಡ್ರೋನ್ಸ್ ವಿಚ್ ಕ್ಯಾನ್ ಕ್ಯಾರಿ ಆರ್ಗನ್ಸ್ ವೆರಿ ಸ್ಪೆಷಲ್ ಕೋಲ್ಡ್ ಚೇಂಬರ್ ಎಕ್ಸ್ಪೆಕ್ಟ್ ನೆಕ್ಸ್ಟ್ ಇಯರ್ಸ್ ಯು ವಿಲ್ ಸಿ ಆರ್ಗನ್ಸ್ ಹೀಗೆ ಹಲವಾರು ನಾನು ಹೇಳ್ತಾ ಇದ್ರೆ ಗಂಟಾ ಗಟ್ಟಲೆ ಹೇಳ್ತಾನೆ ಇರ್ಬೋದು ವಾಟ್ ಆರ್ ನಾರ್ಮಲ್ಸ್ ಟೆಕ್ನಾಲಜಿ ಸ್ವಲ್ಪ ಕ್ರಿಯೇಟ್ ನ್ಯೂ ಫೀಲ್ಡ್ಸ್ ಹೊಸ ಹೊಸ ಏರಿಯಾಸ್ ಈಗ ನೀವು ಓದಬೇಕಾದ್ರೆ ನಮ್ಮ ಕಾಲದಲ್ಲಿ ಇತ್ತು ಎಲೆಕ್ಟ್ರಿಕಲ್ ಮೆಕ್ಯಾನಿಕಲ್ ಸಿವಿಲ್ ಇಂಜಿನಿಯರಿಂಗ್ ಡಾಕ್ಟರು ಲಾಯರು ಬೇರೆ ಏನೂ ಇರಲೇ ಇಲ್ಲ ಈಗ ಸಾವಿರಾರು ಇದೆ ನಿಮ್ಗೆ ಓದಕ್ಕೆ ಎಲ್ಲ ವಿಜ್ಞಾನ ತಂತ್ರಜ್ಞಾನದ ಬಂದಿರೋದು ಫಾರ್ ಎಕ್ಸಾಂಪಲ್ ದಿಸ್ ವಾಟ್ಸ್ ಕಾರ್ಡ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಂಪ್ಯೂಟರ್ನ ಮನುಷ್ಯ ನನಗೆ ಯೋಚನೆ ಮಾಡೋ ಹೇಳ್ಕೊಡ್ಬಹುದಾ ಅಂತ ಆನ್ಸರ್ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹೆಚ್ಚು ಕಡಿಮೆ ಎಲ್ಲಾ ಕಡೆಯೂ ಅಪ್ಲಿಕೇಶನ್ ಇದೆ ಕೂಡ ರೀಸೆಂಟ್ಲಿ ನಾನು ಯಾವುದೋ ಒಂದು ಸೆಮಿನಾರ್ ನಲ್ಲಿ ಆರ್ಟಿಫಿಷಿಯಲ್ ಅಗ್ರಿಕಲ್ಚರ್ಗೆ ಬೀಜ ಹೊರಬಹುದನ್ನು ಮಾರ್ಕೆಟ್ ಹೇಗೆ ಉಪಯೋಗಿಸಬಹುದು ಅಂತ ಒಂದು ದೊಡ್ಡ ಡಿಸ್ಕಷನ್ ನಡೆಯಿತು ಇನ್ನು ವರ್ಚುವಲ್ ರಿಯಾಲಿಟಿ ಅಂತಾರೆ ರಿಯಾಲಿಟಿ ನಿಜವಾದ ವರ್ಚುಯಲ್ ರಿಯಾಲಿಟಿ ಇಮ್ಯಾಜಿನಿಂಗ್ ರಿಯಾಲಿಟಿ ವರ್ಚುಯಲ್ ರಿಯಾಲಿಟಿಗೆ ಸ್ಪೆಷಲ್ ಗ್ಲೌಸ್ಗಳು ಸ್ಪೆಷಲ್ ಕನ್ನಡ ಹಾಕೊಂಡಿದ್ರೆ ನೀವು ಇಲ್ಲಿ ಕೂತ್ಕೊಂಡೆ ನಿಮ್ಮ ಮನೆಯಲ್ಲಿ ನಿಮ್ಮ ಲಿವಿಂಗ್ ರೂಮ್ ಅಲ್ಲಿ ಕೂತ್ಕೊಂಡೆ ಐಫಲ್ ಟವರ್ ಹತ್ಬಹುದು ಬೇಕಾದ್ರೆ ಹಿಮಾಲಯದ ಮೇಲೆ ಓಡಾಡಬಹುದು ಸಾಗರದೊಳಗೆ ದುಬುಕ್ಬೋದು ಬೇಕಾದ್ರೆ ಮನುಷ್ಯನ ಬಾಡಿಯೊಳಗಲ್ಲ ಹೋಗಿ ನೋಡಬಹುದು ಆರ್ಟಿಫಿಷಿಯಲ್ ರಿಯಾಲಿಟಿ ಇನ್ನೊಂದು ಸಬ್ಜೆಕ್ಟ್ ಇದೆ ತ್ರೀ ಡಿ ಪ್ರಿಂಟಿಂಗ್ ಅಂತ ಪ್ರಿಂಟಿಂಗ್ ಅಂದ್ರೆ ಗೊತ್ತಿಲ್ಲ ಸಿಂಗಲ್ ಲೇಯರ್ ಬರುತ್ತೆ ಈಗ ತ್ರೀ ಡಿ ಮೂರು ಡೈಮೆನ್ ಪ್ರಿಂಟ್ ಮಾಡಬಹುದು ಇದರಲ್ಲಿ ಲೇಯರ್ ಬೈ ಲೇಯರ್ ಪ್ರಿಂಟ್ ಮಾಡ್ತಾ ಹೋದ್ರೆ ಯಾವ ಮೆಟೀರಿಯಲ್ ಆದ್ರೂ ಮೆಟಲ್ಸ್ ಆಗ್ಬೋದು ಸ್ಟೀಲ್ ಕಾಪರ್ ಬ್ರಾನ್ಸ್ ಎನಿಥಿಂಗ್ ಪಾಲಿಮರ್ಸ್ ಆಗ್ಬೋದು ಪ್ಲಾಸ್ಟಿಕ್ಸ್ ಆಗ್ಬೋದು ಕಾಂಪೋಸಿಟ್ಸ್ ಆಗ್ಬೋದು ಪ್ರಿಂಟ್ ಮಾಡ್ತಾ ಇದ್ರೆ ಯು ಕ್ಯಾನ್ ಬಿಲ್ಡ್ ಬಿಲ್ಡಿಂಗ್ಸ್ ಫ್ಯೂಮನ್ ಆರ್ಗನ್ಸ್ ಆರ್ಗಾನಿಕ್ ಪ್ರಿಂಟೆಡ್ ಬೈ ತ್ರೀ ಡಿ ಪ್ರಿಂಟಿಂಗ್ ಮಿಷಿನ್ಸ್ ಯು ಕ್ಯಾನ್ ಬಿಲ್ಡ್ ಇದೀಗ ಕೆಲವು ದಿನಗಳ ಹಿಂದೆ ನೆದರ್ಲ್ಯಾಂಡ್ಸ್ನ ಆಮ್ಸ್ಟರ್ ಡ್ಯಾಮ್ನಲ್ಲಿ ஏர் கிராஃப்ட் அவங்க அமெரிக்க ரெகர் கார் ரெகூலர் மிஷின் ಮಿಷನ್ ಏನೇನು ವಿಜ್ಞಾನ ತಂತ್ರಜ್ಞಾನ ಮಾಡ್ತೀವಿ ಇದಕ್ಕೆ ಹೇಳಿದ್ರು ನಾನು ವಿಜ್ಞಾನ ತಂತ್ರಜ್ಞಾನದ ಪ್ರಭಾವ ನಮ್ಮ ಸಮಾಜದ ಮೇಲೆ ದಿನದಕ್ಕೂ ಹೆಚ್ಚಾಗ್ತಾ ಇದೆ ಒಳ್ಳೇದ ಗೊತ್ತಿಲ್ಲ ಗೊತ್ತಿಲ್ಲಾಡೋದು ಇನ್ನು ಹೆಚ್ಚೇನೋ ಆಗ್ತಾ ಇದೆ ನಾನು ಸುಮಾರು ಇಪ್ಪತ್ತೈದು ವರ್ಷಗಳು ಡಿಫೆನ್ಸ್ ಟೆಕ್ನಾಲಜಿ ಡೆವಲಪ್ಮೆಂಟ್ ಭಾಗವಹಿಸಿದ್ದೆ ಸಬ್ ಶಿಪ್ಸ್ ಎಲ್ಲ ಎಕ್ವಿಪ್ಮೆಂಟ್ಸ್ ಎಲ್ಲ ಬಿಲ್ಡ್ ಮಾಡಿದ್ದು ಉಂಟು ನೀವು ರ್ಯಾಡಾರ್ ಅಂತ ಕೇಳಿರ್ಬೋದು ಏರ್ಪೋರ್ಟ್ ಬೋದು ತಿರ್ತಾ ಇರುತ್ತೆ ರ್ಯಾಡಾರ್ ಡೆವಲಪ್ಮೆಂಟ್ ಇದ್ದೆ ಅಗ್ನಿ ಮಿಸೈಲ್ಸ್ ಮಾತ್ರ ಅಗ್ನಿ ಮಿಸೈಲ್ಸನ್ನು ಆಪರೇಷನ್ ಏನು ಮಾಡಿದ್ದು ನನ್ನ ಕಾಲದಲ್ಲೇ ಆಮೇಲೆ ನಮ್ಮ ಭಾರತದ ಲಘು ವಿಮಾನ ತೇಜಸ್ ಭಾವಿಸಿದೆ ಆದರೆ ಆ ವಿಚಾರ ನಾನು ಹೆಚ್ಚು ಬಯಸಿಲ್ಲ ಸುಮಾರು ಈಗ ಒಂದು ಇಪ್ಪತ್ತು ವರ್ಷಗಳಿಂದ ನಾನು ಭಾರತದಲ್ಲಿ ಒಂದು ಹೊಸ ವಿಜ್ಞಾನ ಮತ್ತು ತಂತ್ರಜ್ಞಾನ ಸ್ಥಾಪನೆಗೊಳ್ಳಬೇಕು ಅಂತ ಬಹಳ ಕೆಲಸ ಮಾಡಿದ್ದೇನೆ ಆ ವಿಜ್ಞಾನ ತಂತ್ರಜ್ಞಾನ ಮೈಕ್ರೋ ಅಂಡ್ ನ್ಯಾನೋ ಟೆಕ್ನಾಲಜಿ ಅಂತಾರೆ ನಮ್ಮ ಕೂದಲ ಥಿಕ್ನೆಸ್ ಹಂಡ್ರೆಡ್ ಮೈಕ್ರಾನ್ಸ್ ನೂರು ಬೈಕ್ ಮೈಕ್ರಾನ್ ತೆಗೆದ್ ಕೂದಲು ಅದರ ನೂರನೇ ಒಂದು ಭಾಗ ಅದರ ಒಂದು ಮೈಕ್ರಾನ್ ಇಫ್ ಯು ಕ್ಯಾನ್ ಬಿಲ್ಡ್ ಮೈಕ್ರಾನ್ ಮೈಕ್ರೋ ಟೆಕ್ನಾಲಜಿ ಆ ಮೈಕ್ರಾನ್ ಒಂದು ಸಾವಿರದ ಒಂದು ಒಂದು ಸಾವಿರದ ಭಾಗ ನ್ಯಾನೋ ಟೆಕ್ನಾಲಜಿ ಆಟಮಿ ಸೈಜ್ ಟೆಕ್ನಾಲಜಿ ಅದನ್ನು ಮಾಡೋಕ್ಕೆ ಭಾಳ ಪ್ರಯತ್ನ ಪಟ್ಟಿದ್ದೇವೆ ಇದರ ಅಪ್ಲಿಕೇಶನ್ ಯಾವ ಫೀಲ್ಡ್ ಇದೆ ಎಲೆಕ್ಟ್ರಾನಿಕ್ ಜೊತೆಗೆ ಸೇರಿ ಕ್ರಿಯೇಟಿವ್ ಟೆಕ್ನಾಲಜಿ ಮೈಕ್ರೋ ಎಲೆಕ್ಟ್ರೋ ಮೆಕ್ಯಾನಿಕಲ್ ಸಿಸ್ಟಮ್ಸ್ ಮೆಮ್ಸ್ ನಾನು ಸುಮಾರು ಎಪ್ಪತ್ತೈದು ಯೂನಿವರ್ಸಿಟಿ ಇಂಡಿಯಾದ ಅಕ್ರಾಸ್ ಮೆಮ್ಸ್ ಡಿಸೈನ್ ಸೆಂಟರ್ ಶುರು ಮಾಡಿದ್ದುಂಟು ನಿಮ್ಮ ಸೆಲ್ಫೋನ್ ಫೋನ್ ತೆಗೆದ್ರೆ अदरली हलवार मेम्स कंपोनेंट्स लिए एंटीनास मिक्सर्स ऑसिलेटर्स कंट्रोलर्स मेमोरी आर ऑल मेम्स टेक्नोलॉजी मेम्स टेक्नोलॉजी ली वी कैन मेक गियर्स लीवर्स पंप्स मशीन्स नीडल्स यू नेम एनीथिंग यू वांट ಇದರ ಅಪ್ಲಿಕೇಶನ್ ಇನ್ನು ಬಹಳ ಬಹಳ ಇದ್ರೂ ಇದರ ಅಪ್ಲಿಕೇಶನ್ ಇನ್ ಹೆಲ್ತ್ ಮೆಡಿಕಲ್ ಸೈನ್ಸಸ್ ಇಸ್ ವೆರಿ ಲಾರ್ಜ್ ಗಿವ್ ಎಕ್ಸಾಂಪಲ್ ಬೆಳಿಗ್ಗೆ ಬೆಳಿಗ್ಗೆಲ್ಲ ಯಾವ್ದಾದ್ರು ಬ್ಲಡ್ ಟೆಸ್ಟ್ ಹೋದರೆ ಅವನು ದೊಡ್ಡ ನೀಡಿ ಚುಚ್ಚಿ ಬ್ಲಡ್ ಇಷ್ಟ ಇಷ್ಟು ಬ್ಲಡ್ ತಗೊಂಡು ರಕ್ತ ತಗೊಂಡು ಇನ್ನು ನಾಲ್ಕು ಐದು ಗಂಟೆ ಮುಟ್ಕೊಂಡು ಕೊಡ್ತೀನಿ ಅಂತ ಈಗ ಈ ಮೈಕ್ರೋ ಟೆಕ್ನಾಲಜಿ ಉಪಯೋಗಿಸ್ಕೊಂಡು ಇದು ಮೋಡಾ ಪಾಯಿಂಟ್ ಆಫ್ ಕೇರ್ ಟೆಸ್ಟ್ ಕಿಟ್ಸ್ ಪೋಸಿ ಟೀಸ್ ಇದಲ್ಲ 1 ಸೆಂಟಿಮೀಟರ್ ಮೇಲೆ 1 ಸೆಂಟಿಮೀಟರ್ ಚಿಪ್ ಈ ಎಲೆಕ್ಟ್ರಾನಿಕ್ ಚಿಪ್ಸ್ ಇದಲ್ಲ ಕಂಪ್ಯೂಟರ್ ಅಲ್ಲಿ ಅದರಲ್ಲಿ ಅದೇ ತರ ಅದರಲ್ಲಿ ಎಲೆಕ್ಟ್ರಾನಿಕ್ ಚಿಪ್ಗೂ ಈ ಚಿಪ್ಕೋ ಏನು ವ್ಯಾಸ ಅಂತಂದ್ರೆ ಈ ಚಿಪ್ಸ್ ಒಂದು ಮೈಕ್ರೋನ ಸ್ಕೈಸ್ ವಿಂಡೋ ಇದೆ ಆ ವಿಂಡೋ ಮುಂದೆ ಡ್ರಾಪ್ ಬ್ಲಡ್ ಸುಮ್ಮನೆ ಮುಂದೆ ಚೂಜಿಲಿ ಚುಚಿ ಬ್ಲಡ್ ಹಾಕೋದರೆ 10 ದಿನಗಳಲ್ಲಿ ಬ್ಲಡ್ ಕೌಂಟ್ಸ್ ಕೊಟ್ಬಿಡುತ್ತೆ ಕಂಪ್ಲೀಟ್ ಆಗಿ ಬ್ಲಡ್ ಕೌಂಟ್ ಏನು ಕೊಲೆಸ್ಟ್ರಾಲ್ ಕಂಟೆಂಟ್ ಇದೆಯೇ ಪ್ರೋಟೀನ್ ಕಂಟೆಂಟ್ ಎಲ್ಲ ಈ ಥರ ಚಿಪ್ ಉಪಯೋಗಿಸ್ಕೊಂಡ್ರೆ ಅನೇಕ ಡಿಸೀಸನ್ನ ಇಮಿಡಿಯೇಟ್ ಆಗಿ ಡಯಾಗ್ನೋಸ್ ಮಾಡಬಹುದು ಈಗಾಗಲೇ ಹೆಪಟೈಟಿಸ್ ಮತ್ತು ಟಿಬಿಯನ್ನು ಹತ್ತು ನಿಮಿಷದಲ್ಲಿ ಡಯಾಗ್ನೈಸ್ ಮಾಡುವಂತಹ ಚಿಪ್ಸ್ ಆರ್ ಕಮಿಂಗ್ ದಿ ಮಾರ್ಕೆಟ್ ಇನ್ ದಿ ಲಾಸ್ಟ್ ಒನ್ ಇಯರ್ ಅಟೆಂಪ್ಟ್ಸ್ To find out whether COVID can be detected in five minutes. Perhaps the next year or two, there will be a chip which will detect COVID in five minutes. You don't have to even wait for anything. You take a swab and put the swab in the window. In two minutes, you will get the result whether you are positive or negative. You water special watch ಯಾಕೆಂದ್ರೆ ದಿಸ್ ಹೆಲ್ತ್ ಮಾನಿಟರಿಂಗ್ ಸಿಸ್ಟಮ್ಸ್ ಕಂಟಿನ್ಯೂಸ್ ಆಗಿ ವಾಟ್ಸ್ ಇಸ್ ಅವರ್ ಬ್ಲಡ್ ಪ್ರೆಷರ್ ವಾಟ್ ಇಸ್ ಅವರ್ ಹಾರ್ಟ್ ಆಕ್ಸಿಜನ್ ಕನ್ಸಪ್ಷನ್ ಹಾರ್ಟ್ ರೇಟ್ ಗ್ಲೂಕೋಸ್ ಕನ್ಸಂಪ್ಷನ್ ಕನ್ಸಂಪ್ಷನ್ ಎನರ್ಜಿ ಎಲ್ಲ ಓಡ್ತಿದ್ದಾಗೆ ಬಡ ರೆಕಾರ್ಡ್ ಆಗುತ್ತೆ ದಿಸ್ ಇಸ್ ಕಾಲ್ಡ್ ಕಂಟಿನ್ಯೂಸ್ ಹೆಲ್ತ್ ಮಾನಿಟರಿಂಗ್ ಸಿಸ್ಟಮ್ಸ್ ಎಂಡೋಸ್ಕೋಪಿ ಪಿಲ್ಲ ಬರ್ತಾ ಇದೆ ಚಿಕ್ಕ ಪಿಲ್ ಗುಡಿಗೆ ಅದರಲ್ಲಿ ಕ್ಯಾಮ್ರಾ ಇದೆ ಎಲೆಕ್ಟ್ರಾನಿಕ್ ಚಿಪ್ ಇದೆ ಬ್ಲೂಟೂತ್ ಅಂತ ಚಿಪ್ ಇದೆ ಇವಾಗ ನಿಮ್ಮ ಫೋನೆಲ್ಲ ಬ್ಲೂಟೂತ್ ಇದೆ ಇನ್ನೊಂದು ಒಂದು ಫೋನಿಂದ ಇನ್ನೊಂದು ಫೋನ್ ಕನೆಕ್ಟ್ ಮಾಡೋಕ್ಕೆ ಫೋನಿಂದ ಕರೆಕ್ಟ್ ಕನೆಕ್ಟ್ ಮಾಡಿ ಕಡೆ ಬ್ಲೂಟೂತ್ ಚಿಪ್ ಬ್ಲೂಟೂತ್ ಚಿಪ್ ಇದೆ ಮೈಕ್ರೋ ಬ್ಯಾಟ್ರಿ ಬ್ಯಾಟ್ರಿಂದ ನಾವೆಲ್ಲ ಹೆಚ್ಚು ಸೆಲ್ ಹೋಗ್ಬೋದು ಈಗಿರೋ ಬ್ಯಾಟ್ರಿ ಮೈಕ್ರೋ ಬ್ಯಾಟ್ರಿ ಕಣ್ಣು ಕಾಣಿಸೋಲ್ಲ ಕಣ್ಣು ಕಾಣಿಸೋದ್ರಿಂದ ಚಿಕ್ಕ ಇದನ್ನೆಲ್ಲ ಪ್ಯಾಕೆಟ್ ಮಾಡಿ ಆ ಬೆದ್ರ ನುಂಗಿದ್ರೆ It goes through GI track and gets the picture and transmits the picture to an external environment. These pills are available in the market. In Karnataka it's already being used, but not manufactured in India, but manufactured in Korea. Indian <laughs> the <laughs>

ಮೈಕ್ರೋ ರೋಬಾಟ್ಸ್ ನ್ಯಾನೋ ರೋಬಾಟ್ಸ್ ನ್ಯಾನೋ ಟ್ವೀಸರ್ಸ್ ನ್ಯಾನೋ ಸೀಸರ್ಸ್ ಟೆಕ್ನಾಲಜಿ ಸತ್ಯ ವಿಜ್ಞಾನ ತಂತ್ರಜ್ಞಾನ ಕೊನೆಯೇ ಇಲ್ಲ ದಿನ ದಿನಕ್ಕೆ ಬದಲಾಗ್ತಾ ಇದೆ ನಾನು ಇಂಜಿನಿಯರಿಂಗ್ ಪಾಸ್ ಮಾಡಿದಾಗ ಇನ್ನು ಟ್ರಾನ್ಸಿಸ್ಟರ್ ಯೂಸ್ ಮಾಡ್ತಿರಲಿಲ್ಲ ಈಗಲೂ ಟ್ರಾನ್ಸಿಸ್ಟರ್ಸ್ ಯೂಸ್ ಮಾಡಲಿಲ್ಲ ಅಚ್ಚಿಫ್ ಬಂದ್ಬಿಡಿದೆ ಈಗ

ಬರೀ ಎಲ್ಲ ವೆಬ್ಸೈಟಲ್ಲೇ ನೋಡ್ತಾ ಅಂತ ಅಂದ್ಕೋದ್ರೆ ಬುದ್ಧಿ ಕಡಿಮೆ ಆಗ್ತಾ ಹೋಗುತ್ತಂತೆ ಹೋಗುವ ಸಂಭವ ಇದೆ ಅಂತ ಸೊ ಟೆಕ್ನಾಲಜಿ ಇಸ್ ನಾಟ್ ಸಮಿಂಗ್ ವಿಚ್ ಇಸ್ ಡಸಂಟ್ ಹ್ಯಾವ್ ಅಡ್ವರ್ಸ್ ಎಫೆಕ್ಟ್ಸ್ ಎಷ್ಟು ಉಪಯೋಗಿಸ್ಬೋದು ಎಲ್ಲಿ ಉಪಯೋಗಿಸ್ಬೋದು ಹ್ಯಾಂಗ್ ಉಪಯೋಗಿಸ್ಬೋದು ಅನ್ನೋದನ್ನ ನಾವು ಭಾರತ ಪೂರ್ತಿ ಬೆಳವಣಿಗೆ ದೇಶ ಆಗಬೇಕಾದಲ್ಲಿ ಅಥವಾ ವರ್ಲ್ಡ್ ಅವರಾಗಬೇಕಾದ್ರೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ಅವಶ್ಯಕತೆ ಬಹಳ ಹೆಚ್ಚು ವಿ ಪ್ರೊಡ್ಯೂಸ್ ಎಕ್ಸಲೆಂಟ್ಸ್ ಸ್ಟೂಡೆಂಟ್ಸ್ ಇಂಡಿಯನ್ಸ್ ಆರ್ ಎಕ್ಸ್ಟ್ರೀಮ್ಲಿ ಗುಡ್ ಬಟ್ ಇಂಡಿಯಾ ಇಸ್ ನಾಟ್ ಎಟ್ ವೆರಿ ಗುಡ್ ಇದನ್ನ ಸಾಲ್ವ್ ಮಾಡಬೇಕು ಸರ್ ಸಾಲ್ವ್ ನಿಮ್ಮ ಚಿಕ್ಕವ್ರ ಇದೆ अदिके तत्र विज्ञान विद्याला एजुकेशन सिस्टम चेंज आवे वी प्रोड्यूस आउटस्टैंडिंग ग्रेजुएट्स फ्रॉम आवर यूनिवर्सिटीज बट देयर आर वेरी फ्यू आउटस्टैंडिंग यूनिवर्सिटीज इन इंडिया मिडिल स्कूल हाई स्कूल विज्ञान विज्ञानला टीचिंग शुड बी डिफरेंट द वे इट शुड टॉटेड शुड ड्राइव क्यूरिओसिटी कुतूहला कुतत्सबेक सोमे रोड न्यूट्रल्स नॉटेबिलिटीस क्लास आडळतairodu अळशी हळद ಅಂತ ಹೇಳ್ತಾอดला इट शुड बी क्यूरिओसिटी अडिके ना ಹೇಳ್ತಾ ಇತ್ತೆ ಉዱಗತ್ರ ಮಾತಾಡೋದಾಗ ವಿಜ್ಞಾನಾ ತಂತ್ರಪ್ರಾದಲ ಮೊದುವರೇ ಬೇಕಾದ್ರೆ 3 ಐಸ್ ಬಹಳ ಇಂಪಾರ್ಟೆಂಟ್ ఇన్ভেনಷನ್ ಇನ್ನೊവേഷನ್ ಆನ್ ಇಂಡಸ್ಟ್ರಿಯಲೈಸೇಷನ್ ఇన్ভেনಷನ್ ಇನ್ನೊവേഷನ್ ಎಲ್ಲಾ ಮಾಡೋದು ದೆತ್ತ ಲಬೊರೇಟರೀಸ್ ಇನೇ ಫೈನಲಿ ಇಂಡಸ್ಟ್ರಿ ಇಟ್ ಟೇಕ್ಸ್ ప్ಲೇಸ್ ಇನ್ ಇಂಡಸ್ಟ್ರಿ व्हेयर इट गेट्स ಮ್ಯಾನುಫ್ಯಾಕ್ಚರ್ಡ್ ನಮ್ಮ ಶಾಲೆಗಳಲ್ಲಿ ವಿಜ್ಞಾನ ಓದ ಹುಡುಗರು ಬಹಳ ಕಡಿಮೆ ಇಂಡಿಯಾದಲ್ಲಿ ಸಾವಿರದಕ್ಕೆ ನಾಲ್ಕರಿಂದ ಹತ್ತು ಜನ ಮಾತ್ರ ವಿಜ್ಞಾನ ಓದ್ತಾರೆ ಚೈನಾದ ಹದಿನೆಂಟರಿಂದ ಇಪ್ಪತ್ತೈದು ಅಮೆರಿಕಾದ ಹತ್ರ ಹತ್ತಿರ ನೂರು ಜನ ಸಾವಿರಕ್ಕೆ ಸೊ ವಿಜ್ಞಾನ ಓದ್ತಿರೋ ಸಾಲದು ಇಂಡಿಯಾದಲ್ಲಿ ನಾಟ್ ಇನ್ ಅ ಮನಿ ಆಲ್ ಕೈಂಡ್ಸ್ ಆಫ್ ಅದು ಬಿಟ್ಬಿಡಾದ್ರೆ ನೀವೆಲ್ಲ ವಿಜ್ಞಾನ ಇಲ್ಲಿ ವಿಜ್ಞಾನ ನೀವೆಲ್ಲ ವಿಜ್ಞಾನ ವಿಜ್ಞಾನದ ವಿದ್ಯಾರ್ಥಿಗಳು ಬಂದು ಆ ವಿಚಾರದಲ್ಲಿ ಮೂರು ಬಹಳ ಇಂಥ ಐದು ಪ್ರಿನ್ಸಿಪಲ್ಸ್ ಇದೆ ಗ್ರಹಣ ಸಂಗ್ರಹಣ ಚಿಂತನ ಮನನ ಮಂಥನ ಗ್ರಹಣ ಅಂದ್ರೆ ಕರೆಕ್ಷನ್ ಸಂಗ್ರಹಣ್ ಸ್ಟೋರಿ ಚಿಂತನ ಇಸ್ ಥಿಂಕಿಂಗ್ ಮನನ ಇದು ಅಂಡರ್ಸ್ಟ್ಯಾಂಡಿಂಗ್ ಚರ್ನಿಂಗ್ ಬರೀ ಬರೀ ಬೆಣ್ಣೆ ಮೊದಲು ಕಡಿಬೇಕು ಡೇಟಾ ಇಂದ ಪ್ರಯೋಜನವಿಲ್ಲ ಅದೆಲ್ಲ ಚರ್ನ್ ಇದೆಲ್ಲ ಮಾಡಿದ್ರೆ ಭಾರತ ಕೂಡ ವಿಜ್ಞಾನ ತಂತ್ರಜ್ಞಾನದಲ್ಲಿ ಮುಂದುವರಿಯಬಹುದು ಈ ಸದ್ಯದಲ್ಲಿ ನಾವು ವಿ ಆರ್ ನಾಟ್ ಕ್ರಿಯೇಟರ್ಸ್ ಅಂಡ್ ವೆದರ್ ವಿಕಮ್ ಕ್ರಿಯೇಟರ್ಸ್ ಆರ್ ಇನ್ನೋವೇಟರ್ ಡಿಪೆಂಡ್ಸ್ ಆನ್ ಯು ಯಂಗ್ ಪೀಪಲ್ಸ್ ಸೊ ಇವತ್ತು ಪ್ರಶ್ ಪ್ರಶಸ್ತಿ ಪಡೆದ ಪತ್ರದಿಂದ ಜಾಸ್ತಿ ಏನು ಪ್ರಯೋಜನವಾಗಲ್ಲ ಅದನ್ನು ಏನು ಮಾಡ್ತೀರಿ ಮುಂದಕ್ಕೆ ಅದನ್ನು ಹೇಗೆ ಉಪಯೋಗಿಸ್ಕೊಡ್ತೀವಿ ಅಂತ ನಿಮ್ಮ ಕೈಯಲ್ಲೇ ಇದೆ ಸ್ವಾಮಿ ಹೇಳ್ತಾ ಇದ್ರು ಎಲ್ಲ ಕಡೆ ನಾವು ಭಾರತದಲ್ಲಿ ಭಗವದ್ಗೀತೆಯಲ್ಲಿ ಬೆಳಿ ಇಂಪಾರ್ಟೆಂಟ್ ಭಗವದ್ಗೀತೆಯಲ್ಲಿ ಒಂದು ಸಣ್ಣ

ಯು ಕ್ಯಾನ್ ರೈಸ್ ಓನ್ಲಿ ಅದರ ಜೊತೆಗೆ ಇನ್ನೊಂದಿರಬೇಕು ನಮ್ಮ ದೇಶ ನಮ್ಮ ದೇಶವನ್ನು ಮುಂದುವರೆಸಬೇಕು ನಮ್ಮ ದೇಶವನ್ನು ಕಟ್ಟಬೇಕು ಜನನೀ ಜನ್ಮ ಭೂಮಿಷ್ಟು ಸ್ವರ್ಗದ ಪಿ ಗಲೀಸ ಜನನಿ ಜನ್ಮ ಭೂಮಿ ಸ್ವರ್ಗಕ್ಕಿಂತ ಹೆಚ್ಚು ಇದನ್ನ ಇಟ್ಕೊಂಡು ಮಾಡಿದ್ರೆ ದೇಶ ಕಟ್ಟಕ್ಕಾಗದು ಸೊ ಇಂದಿನ ವಿಜ್ಞಾನದಲ್ಲಿ ಪಾಲ್ಗೊಳ್ಳದ ವಿದ್ಯಾರ್ಥಿಗಳು ಈ ಪ್ರಶಸ್ತಿ ಪಡೆದ ಪಡೆದ ವಿದ್ಯಾರ್ಥಿಗಳು ಕೂಡ ಇನ್ನು ಮುಂದೆ ಏನು ಮಾಡಬೇಕು ದೇಶವನ್ನು ಇಟ್ಟಬೇಕು ನಮ್ಮನ್ನು ನಾವೇ ಹೇಗೆ ಕೊಡಬೇಕು ಎಂದು ಮಾತಾಡಿದರೆ ಮಾಡಿ ಮಾಡಿಕೊಂಡ್ರೆ ಇಂದಿನ ಈ ಫಂಕ್ಷನ್ ಸಫಲವಾಗುತ್ತದೆ ಇಲ್ಲ ಇವತ್ತು ಫಂಕ್ಷನ್ ಮುಗಿಟ್ಟು ಬಿಸ್ನೆಸ್ ಆಸ್ ಯೂಶಿಯನ್ ಬಿಟ್ಟು ವಾಟಕರು ಅಂತ ಮಾದ್ರೆ ನಾವು ಮುಂದಕ್ಕೆ ಹೋಗಿಸ್ತೇವೆ ಭಾರತದ ಎಪ್ಪತ್ತೈದನೇ ಸ್ವಾತಂತ್ರ್ಯ ದಿನದಿಂದ ದಿವಸ ನಾವೆಲ್ಲರೂ ದಟ್ಸ್ ಸ್ವೇರ್ ದಟ್ ಆರ್ ಗೋಯಿ ಟು ರಿಯಲಿ ಬಿಲ್ಡ್ ಎ ಗ್ರೇಟ್ ಇಂಡಿಯಾ ಗಾಡ್ ಬ್ಲಸ್ ಗುಡ್ ಲಾಕ್